ಹಾಯ್, ಹೆಲೋ, ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ roopa Suresh. ನನ್ನ ಇವತ್ತಿನ ವ್ಲಾಗ್ ಏನಂತ ಹೇಳಿದ್ರೆ, ನಮ್ಮ ಚಿಕ್ಕ ಮಾವನ ಮಗನ ಮೊಮ್ಮಗು ನಾಮಕರಣ ಶಾಸ್ತ್ರದ್ದು, ಅಂದರೆ ತೊಟ್ಲು ಶಾಸ್ತ್ರದ್ದು ವ್ಲಾಗ್ನ ಮಾಡ್ತಾಯಿದ್ದೀನಿ. ಅಂದರೆ ಇದು ಹಿಂದಿನ ದಿವಸನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೆ. ಸೊ ನಾವು ಮನೆ ಎಷ್ಟೇ ಡೆಕೋರೇಟ್ ಮಾಡಿದ್ರೂ ಸಾಲಲ್ಲ ಅಂತ ಅನಿಸುತ್ತೆ ಫಂಕ್ಷನ್ಸು ಇರುವಾಗ. ಸೊ ಹಾಗಾಗಿ ಹೊಸ್ದಾಗಿ ತೋರಣಗಳೆಲ್ಲ ತೊಗೊಬಂದಿದ್ದ ಮಹೇಶ. ಸೊ ಅದನ್ನೆಲ್ಲ ಹಾಕ್ತಾಯಿದ್ರು ಬಾಗಿಲಿಗೆ. ಸೊ ಆವಾಗ ನಾನು ಹೋಗಿದ್ದೆ ಮನೆಗೆ. ಸೊ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡಿಕೊಂಡೆ. ಹೊಸ್ದಾಗಿ ಬಾಗಿಲುಗಳಿಗೆ ತಂದಿದ್ದಂಥ ತೋರಣಗಳನ್ನೆಲ್ಲ ಹಾಕಿ ಡೆಕೋರೇಟ್ ಮಾಡ್ತಾಯಿದ್ರು. ಹಾಗೆ ಒಂದಷ್ಟು ಕೊಬ್ಬರಿ ಸಕ್ಕರೆ ಮಾಡ್ಕೊಳ್ಳೋದೆಲ್ಲ ಇತ್ತು, ಅದನ್ನು ಮಾಡ್ಕೊಳ್ತಾಯಿದ್ರು. ಹಾಗೆ ಕುಂಕುಮ ಕೊಡಲಿಕ್ಕೆ ಅಂತ ಹೇಳಿ, ರಿಟರ್ನ್ ಗಿಫ್ಟ್ ಕೊಡಲಿಕ್ಕೆ ಅಂತ ಹೇಳಿ ತಂದಿರ್ತಾರಲ್ಲ, ಅದನ್ನೆಲ್ಲ ಪ್ಯಾಕ್ ಮಾಡ್ಕೊಳ್ತಾಯಿದ್ರು. ಸೊ ಅದನ್ನೆಲ್ಲ ಒಂದು ಕ್ಯಾಪ್ಚರ್ ಮಾಡಿಕೊಂಡೆ. ಸೊ ಒಂದಷ್ಟು ಎಲ್ಲರೂ ತಮಾಷೆ ಮಾಡ್ಕೊಂಡು ನಗಾಡ್ತಾಯಿದ್ವಿ. ವಿಡಿಯೋ ಮಾಡ್ಕೊಳಕ್ಕೆ ಬಂದರು ಇವರು ಅಂತೇಳಿ ನಗಾಡ್ತಾಯಿದ್ರು. ಹಾಗೆ ಬಲೂನ್ಸ್ ಎಲ್ಲ ಕೂಡ ತೊಗೊಬಂದಿದ್ರು. ಸೊ ಅದನ್ನೆಲ್ಲ ಬಲೂನ್ಸ್ ಎಲ್ಲ ರೆಡಿ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ರು. ಸೊ ಫಂಕ್ಷನ್ಸ್ಗಳಿರುವಾಗ ಎಷ್ಟೇ ಜನ ಇದ್ರೂ ಅದು ಕೆಲಸ ಮುಗಿಯಲ್ಲ ಅಂತ ಅನಿಸುತ್ತೆ. ಬಲೂನ್ಸ್ ಫ್ಲಶ್ ಮಾಡಬೇಕಾದ್ರೆ ಪಾರು ನಾನು ಮಾಡ್ತೀನಿ ಅಂತ ಹೇಳಿ ಅವ್ರ ದೊಡ್ಡಮ್ಮಂಗೆ ಕಾಟ ಕೊಡ್ತಾ ಇದ್ದಾಳೆ. ಸೊ ಎಲ್ಲರೂ ಸೇರಿಕೊಂಡು ಬಲೂನೆಲ್ಲ ಇದು ಮಾಡಿದ್ದಾಯಿತು. ಸೊ ಮಗುದು ಫೋಟೋ ಇರೋದು ಫ್ಲೆಕ್ಸ್ ಕೂಡ ತಂದಿದ್ರು, ಅದನ್ನೆಲ್ಲ ಹಾಕಿ ಡೆಕೋರೇಟ್ ಮಾಡಿದ್ರು. ಮತ್ತು ಮೇಲ್ಗಡೆ ಸ್ವಲ್ಪ ಡೆಕೋರೇಷನ್ ನಾವೇ ಮಾಡೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ತಾಯಿದ್ವಿ, ಎಲ್ಲಿ ಏನು ಮಾಡ್ಬೋದು ಅಂತ ಹೇಳ್ಬಿಟ್ಟು. ಸೊ ಒಂದಷ್ಟೊತ್ತು ಅದನ್ನೆಲ್ಲ ಪ್ಲ್ಯಾನ್ ಮಾಡ್ಕೊಂಡ್ವಿ. ಹಾಗೆ ಸೌಮ್ಯದು ಸ್ಯಾರಿ ನಾನೇ ಕುಚ್ಚು ರೆಡಿ ಮಾಡ್ತಾಯಿದ್ದೆ. ಸೊ ಅದನ್ನು ಕೂಡ ಫುಲ್ ಮಾಡಿದೆ ನೈಟು. ಇದೆಲ್ಲ ಆಗಿದ್ಮೇಲೆ ನಮ್ಮ ಮನೆಯವರು ನಂದು ಒಂದು ಬ್ಲೌಸ್ ಕೂಡ ಸ್ಟಿಚ್ ಮಾಡಿಕೊಟ್ರು. ಅಂದರೆ ವರಮಹಾಲಕ್ಷ್ಮಿ ಹಬ್ಬದ್ದು ಬ್ಲೌಸ್ ನಾನು ಅದೇ ಹಾಕ್ಕೊಬೇಕು ನಾಳೆ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ನೈಟ್ ಸ್ಟಿಚ್ ಮಾಡ್ಕೊಂಬಂದು ಕೊಟ್ಟರು. ಸೊ ಅದನ್ನು ಕೂಡ ಉಕ್ಸಾಕಿ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೈಟು ಇದೆಲ್ಲ ಮಾಡೋಷ್ಟೊತ್ತಿಗೆ ನಮಗೆ ಒಂದು 12, 12:30 ಏನೋ ಟೈಮ್ ಆಯಿತು. ಸೊ ಇದೆಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ವಿ. ಮತ್ತು ಒಂದು 5 ಗಂಟೆಗೆಲ್ಲ ಎದ್ದು ಮತ್ತೆ ಕೆಲಸಗಳು ಸ್ಟಾರ್ಟ್ ಆಯಿತು. ಅಂದರೆ ಬಾಗಿಲು ಕಸ ಗುಡಿಸೋದು, ರಂಗೋಲಿ ಹಾಕೋದು, ಅದೆಲ್ಲ ಇದ್ದೇ ಇರುತ್ತಲ್ವ. ನಾವು ಹಿಂದಿನ ದಿನ ಎಷ್ಟೇ ಕ್ಲೀನ್ ಮಾಡ್ಕೊಂಡು ಎಷ್ಟೇ ರೆಡಿ ಮಾಡಿಕೊಂಡ್ರು ಮತ್ತೆ ಬೆಳಗ್ಗೆಗೆ ಅದೆಲ್ಲ ಕೆಲಸಗಳು ಇದ್ದೇ ಇರುತ್ತೆ. ಸೊ ಹಾಗಾಗಿ ಬೆಳಗ್ಗೆನೇ ಒಂದು 5 ಗಂಟೆಗೆಲ್ಲ ಎದ್ವಿ. ಎದ್ದು ಬಾಗಿಲು ಕಸ ಗುಡಿಸಿ ನೀರೆಲ್ಲ ಹಾಕಿ ರಂಗೋಲಿ ಎಲ್ಲ ಬಿಟ್ಟರು ಅತ್ತೆ. ನಾನು ಒಳಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡೆ, ಅವರು ಹೊರಗಡೆ ಎಲ್ಲ ಕ್ಲೀನ್ ಮಾಡಿದ್ರು. ಹಾಗೆ ನೈಟು ನಾವೇನು ಡೆಕೋರೇಷನ್ ಮಾಡಿದ್ವಲ್ಲ, ಅದನ್ನೆಲ್ಲ ಹೇಗಿದೆ ನೋಡ್ಕೊಂಬರೋಣ ಅಂತೇಳಿ ಒಂದು ಸಲ ಮೇಲ್ಗಡೆ ಹೋಗಿದ್ದೆ. ಟೆರೇಸ್ ಮೇಲೆ ನಾವು ಪೆಂಡಲ್ನ ಹಾಕಿದ್ದು. ಸೊ ಅಲ್ಲಿ ಬಲೂನ್ಸ್ ಎಲ್ಲ ಈ ರೀತಿ ಕಟ್ಟಿ ಇದನ್ನೆಲ್ಲ ಹುಡುಗರೇ ಮಾಡಿರೋದು. ಸೊ ಎಲ್ಲರೂ ಸೇರ್ಕೊಂಡು ಮಾಡಿದರು ಈ ರೀತಿ ಬಲೂನ್ಸ್ ಎಲ್ಲ ಕಟ್ಟಿ. ಸೊ ಅದನ್ನೆಲ್ಲ ನೋಡಿಕೊಂಡು ಒಂದು ರೌಂಡು ಬಂದೆ ನಾನು.
ಇವತ್ತು ಪಾಪು ಮನೆಗೆ ಬರೋದ್ರ ಜೊತೆಗೆ ಕಂಡಾಯ ಪೂಜೆ ಕೂಡ ಇಟ್ಕೊಂಡಿದ್ರು. ಹಾಗಾಗಿ ಕಂಡಾಯ ಕೂಡ ತೊಗೊಂಬರ್ತಾಯಿದ್ರು. ಹಾಗಾಗಿ ಸ್ವಲ್ಪ ಅಲ್ಲಿ ದೇವ್ರು ಬರೋ ಕಡೆ ಸ್ವಲ್ಪ ಅಲಂಕಾರ ಮಾಡೋಣ, ಡೆಕೋರೇಟ್ ಏನಾದರೂ ಮಾಡೋಣ ಅಂತ ಅಂದ್ಕೊಂಡು ಹೂವು ಎಲ್ಲ ಬಿಡಿಸಿ ಇಟ್ಕೊಂಡಿದ್ರು ನೈಟೇ. ಅದನ್ನು ಕೂಡ ಅಲ್ಲಿ ಬಣ್ಣಗಳೆಲ್ಲ ಹಾಕಿ ಡೆಕೋರೇಟ್ನ ಮಾಡಿದ್ವಿ. ಹಾಗೆ ಇಲ್ಲಿ ಕಂಡಾಯ ಇಡಲಿಕ್ಕೋಸ್ಕರ ಎಲ್ಲ ಅರೇಂಜ್ಮೆಂಟ್ಸು ಶೀಲಕ್ಕ ಮಾಡ್ತಾಯಿದ್ದಾರೆ. ಹೊರಗಡೆ ನಾವು ಎಲ್ಲರೂ ಮಾಡಿದ್ವಿ. ನಾನು, ಜಯಶೀಲ, ಭವ್ಯ, ಅಮ್ಮು ಎಲ್ಲರೂ ಸೇರ್ಕೊಂಡು ಡೆಕೋರೇಟ್ ಮಾಡಿದ್ವಿ. ಒಳಗಡೆ ಶೀಲಕ್ಕ ರೆಡಿ ಮಾಡಿದ್ರು. ಇವಾಗ ದೇವ್ರನ್ನ ತೊಗೊಂಡು ಬರ್ತಾಯಿದ್ದಾರೆ. ದೇವ್ರು ಬಂದಮೇಲೆ ಆರತಿ ಮಾಡಿ ಒಳಗಡೆ ಕರ್ಕೊಂಡು ಈ ರೀತಿ ಒಳಗಡೆ ಕೂಡ ಅಲಂಕಾರನ ಮಾಡಿ ಮಹಾಮಂಗಳಾರತಿ ಮಾಡಿ ಎಲ್ಲರಿಗೂ ಪ್ರಸಾದ ಎಲ್ಲ ಕೊಟ್ವಿ. ಅದಾಗಿದ್ಮೇಲೆ ನಾಮಕರಣ ಶಾಸ್ತ್ರ ಎಲ್ಲ ಸ್ಟಾರ್ಟ್ ಆಯಿತು. ನನಗೆ ಇದು ಪೂಜೆ ಮಾಡುವಾಗ ವೀಡಿಯೋ ಮಾಡಿದ್ದೆ, ಬಟ್ ಎಲ್ಲೋ ಮಿಸ್ ಆಗಿದೆ, ಅದ್ರ ಕ್ಲಿಪ್ಪಿಂಗ್ ಸಿಗಲಿಲ್ಲ. ಹಾಗಾಗಿ ಜಸ್ಟ್ ಫೋಟೋ ಒಂದನ್ನು ಆ್ಯಡ್ ಮಾಡಿದ್ದೀನಿ. ಇದಾಗಿದ್ಮೇಲೆ ನಾಮಕರಣ ಶಾಸ್ತ್ರ ಸ್ಟಾರ್ಟ್ ಆಯಿತು. ಅವರು ಇಬ್ಬರು ಹಾರ ಬದಲಾಯಿಸ್ಕೊಂಡ್ರು. ಅದಾಗಿದ ನಂತರ ಗಣಪತಿ ಪೂಜೆನ ಮಾಡಿದ್ರು. ಫಸ್ಟಿಗೆ ವಿಘ್ನ ವಿನಾಯಕ ಗಣೇಶನ ಪೂಜೆನ ಮಾಡಿದ್ರು. ಅದಾಗಿದ್ಮೇಲೆ ಲಕ್ಷ್ಮೀ ಕಳಸ ಪೂಜೆನ, ಗಂಗೆ ಪೂಜೆನ ಮಾಡಿದ್ರು. ಅದಾಗಿದ್ಮೇಲೆ ಪಾಪುಗೆ ನಾಮಕರಣ ಮಾಡಿದರು. ಅದಾಗಿದ್ಮೇಲೆ ತೊಟ್ಲು ಶಾಸ್ತ್ರ. ಅಂದರೆ ನಮ್ಮ ಕಡೆ ತೊಟ್ಲು ತೂಗೋದಿಲ್ಲ, ಅಂದರೆ ಬಟ್ಟೆನಲ್ಲಿ ಲಾಲಿ ಕಟ್ಟಿ ಪೂಜೆನ ಮಾಡೋದು. ಸೊ ಅದನ್ನೆಲ್ಲ ಒನ್ ಬೈ ಒನ್ನು ಪುರೋಹಿತರು ಮಾಡ್ತಾ ಹೋದರು.
ಪೂಜೆ ಕಾರ್ಯಕ್ರಮಗಳೆಲ್ಲ ಮುಗೀತು. ಇವಾಗ ಲಾಲಿ ಪೂಜೆನ ಮಾಡ್ತಾ ಇದ್ದಾರೆ. ಇಲ್ಲಿ 5 ಜನ ಮುತ್ತೈದೆಯರು ಲಾಲಿ ಪೂಜೆನ ಮಾಡಿ ಮಗುನ ತೂಗಿದ್ದ ಆಗಿದ್ಮೇಲೆ ಪಾಪುಗೆ ಹಾಲೆಲ್ಲ ಕುಡಿಸ್ತಾರೆ. ಅಲ್ಲೇ ಹಾಲಟ್ಟೋದು ಅಂತ ಹೇಳಿ ಹೇಳ್ತೀವಿ. ಸೊ ಅವರು ಬೆಳ್ಳಿದು ಒಳ್ಳೆ ಲೋಟ ಎಲ್ಲ ತಂದಿರ್ತಾರೆ, ಅದ್ರಲ್ಲಿ ಹಾಕಿ ಪಾಪುಗೆ ಹಾಲನ್ನ ಕುಡಿಸ್ತಾರೆ. ಇಲ್ಲಿ ಫಸ್ಟು ನಾವು ಲಾಲಿ ಪೂಜೆ ಮಾಡುವಾಗ ಫಸ್ಟು ಲಾಲಿಗೆ ಒಂದು ಗುಂಡ್ಕಲ್ಲು ಅಂತ ಹೇಳ್ತೀವಿ ನಮ್ಮ ಕಡೆ, ಕಲ್ಲನ್ನು ಹಾಕಿ ಅದನ್ನು 3 ಸಲ ತೂಗಿ ಕೆಳಗಡೆ ಬೀಳಿಸಿ ಅದಾಗಿದ ನಂತರ ಮಗುನ ಹಾಕುವಂಥದ್ದು. ಅಂದರೆ ಮಗು ಏಳೋದು ಬೀಳೋದು ಮಾಡುತ್ತಲ್ಲ, ಹಾಗಾಗಿ ಅದಾಗಬಾರ್ದು ಅಂತೇಳಿ ಫಸ್ಟು ಕಲ್ಲನ್ನು ಹಾಕಿ ಆ ರೀತಿ ತೂಗಿ ಕೆಳಗಡೆ ಬೀಳಿಸಿ ಆ ನಂತರ ಮಗುನ ಹಾಕಿ ತೂಗ್ತಾರೆ 5 ಜನ ಮುತ್ತೈದೆಯರು. ತುಂಬ ಜನ ಇದ್ದರು, ಹಾಗಾಗಿ ನನಗೆ ವೀಡಿಯೋನೇ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೈಕಲ್ ಗ್ಯಾಪಲ್ಲಿ ಒಳಗಡೆಯಿಂದ ಎಲ್ಲ ಹೋಗಿ ಸ್ವಲ್ಪ ಸ್ವಲ್ಪ ಎಷ್ಟು ಸಾಧ್ಯನೋ ಅಷ್ಟು ವೀಡಿಯೋನ ಮಾಡಿಕೊಂಡೆ. ಅದಾಗಿದ್ಮೇಲೆ 5 ಜನ ಮುತ್ತೈದೆಯರಿಗೂ ಕೂಡ ಕುಂಕುಮ ಕೊಟ್ಟರು. ಅದಾಗಿದ್ಮೇಲೆ ಅಲ್ಲಿರುವಂಥ ಎಲ್ಲರಿಗೂ ಕೂಡ ಕುಂಕುಮ ಕೊಟ್ಟರು. ಮತ್ತು ಮಗುಗೆ ಬಾಣಂತಿಗೆ ಆರತಿನ ಕೂಡ ಮಾಡಿದ್ರು. ತುಂಬ ಜನ ಇದ್ದರು, ಹಾಗಾಗಿ ನನಗೆ ಸರಿಗೆ ವೀಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಳ್ಲಿಕ್ಕಾಗಲಿಲ್ಲ. ಎಷ್ಟು ಸಾಧ್ಯನೋ ಅಷ್ಟು ಕವರ್ನ ಮಾಡಿದ್ದೀನಿ. ಸೊ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಬೇಜಾರು ಮಾಡ್ಕೊಬೇಡಿ. ಸೊ ಇದೆಲ್ಲ ಆಗಿದ್ಮೇಲೆ ನಾವು ಲೇಡೀಸ್ ಅಂದರೆ ನಾವು ಕೋ ಸಿಸ್ಟರ್ಸ್ ಏನಿದ್ದೀವಿ, ನಾವೆಲ್ಲ ಸೇರಿ ಒಂದು ಫೋಟೋ ತೊಗೊಂಡಿಲ್ಲ ಅಥವಾ ಒಂದು ವೀಡಿಯೋ ಮಾಡ್ಕೊಂಡಿಲ್ಲ ಅಂತ ಅಂದರೆ ಅದು ಪೂರ್ಣ ಅಂತಲೇ ಅನಿಸಲ್ಲ. ಹಾಗಾಗಿ ಇದು ಎಲ್ಲ ವೀಡಿಯೋ ಮಾಡ್ಕೊತ ಕೊನೆಗೆ ನಾವು ಕೋ ಸಿಸ್ಟರ್ಸ್ ಎಲ್ಲ ಒಂದು ಕಡೆ ಕೂತ್ಕೊಂಡು ಒಂದು ವೀಡಿಯೋ ಮಾಡ್ಕೊಂಡ್ವಿ. ಹಾಗೆ ಒಂದು ಫೋಟೋ ಕೂಡ ಕ್ಲಿಕ್ ಮಾಡ್ಕೊಂಡ್ವಿ. ನಮ್ಮದು ಲೇಡೀಸ್ ಗ್ಯಾಂಗ್ ಎಲ್ಲೇ ಹೋದರೂ ಕೂಡ ಅದು ಒಂದು ಕಡೆ ಸೇರೇ ಸೇರ್ತೀವಿ. ಅದು ಒಂದು ಪಿಕ್ ತಗೊಂಡಿಲ್ಲ ಅಂದರೆ ನಮಗೆ ಸಮಾಧಾನನೇ ಆಗಲ್ಲ. ಹಾಗಾಗಿ ಒಂದು ಪಿಕ್ನ ತಗೊಂಡ್ವಿ ಇಲ್ಲಿ. ಸೊ ಇದೆಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನಮ್ಮ ಮನೆಗೆ ನಮ್ಮ ಮಾವನ ಫ್ರೆಂಡ್ ಒಬ್ಬರು ಬಂದಿದ್ದರು. ಸೊ ನಮ್ಮ ಮಾವನ್ನ ಕೇಳ್ತಾಯಿದ್ರು. ನಮ್ಮ ಮಾವನಿಗೆ ತುಂಬ ಆತ್ಮೀಯರವರು. ಹಂಗಾಗಿ ಬಂದು ನನ್ನ ಗೆಳೆಯನ ಫೋಟೋ ಎಲ್ಲ ಹಾಕಿದ್ದೀರಾ ಅಂತ ಹೇಳಿ ಕೇಳಿಬಿಟ್ಟು ಫೋಟೋನ ನೋಡಿಕೊಂಡು ನಮ್ಮನ್ನೆಲ್ಲ ಮಾತಾಡಿಸ್ಕೊಂಡು ಹೊರಟರು. ಅಲ್ಲಿಂದ ನಾವು ಅದೆಲ್ಲ ಮುಗಿಸ್ಕೊಂಡು ಊಟಕ್ಕೆ ಬಂದ್ವಿ. ಊಟದಲ್ಲಿ ನಮ್ಮ ಬಾಯ್ಸ್ ಗ್ಯಾಂಗ್ ಇದೆ ನೋಡಿ.
ಇದಿಷ್ಟು ನಮ್ಮ ಮನೆಯವರು ವಿಡಿಯೋ ಮಾಡಿಕೊಟ್ಟಿದ್ದು. ಫಾರ್ the first time ಅವರು ಹೇಳಿದ ತಕ್ಷಣ ಮಾಡಿಕೊಡಲ್ಲ ಯಾವತ್ತೂ, ಬಟ್ ಇವತ್ತು ವಿಡಿಯೋ ಮಾಡಿಕೊಟ್ರು. ಊಟ ಎಲ್ಲ ತುಂಬ ಚೆನ್ನಾಗಿತ್ತು, ಎಲ್ಲ ತುಂಬ ಟೇಸ್ಟಿಯಾಗಿ ಕೂಡ ಇತ್ತು. ಸೊ ನಮ್ಮ ಮನೆಯಲ್ಲಿ ಊಟಕ್ಕೆ ಬಡಿಸೋದು ಅಂದರೆ ನಮ್ಮನೆ ಹುಡುಗರೇ, ಬಾಯ್ಸ್ ಗ್ಯಾಂಗ್ ಒಂದಿದೆ, ಅವರೇ ಎಲ್ಲರೂ ಅಲ್ಲಿ ನಿಂತ್ಕೊಂಡು ಊಟಕ್ಕೆಲ್ಲ ಬಡಿಸ್ತಾ ಇದ್ದಿದ್ದು ನಮ್ಮನೆ ಹುಡುಗರೇ. ಸೊ ಎಲ್ಲರದು ಒಂದು ವೀಡಿಯೋ ಮಾಡ್ಕೊಂಡಿದ್ದೆಲ್ಲ ಆಯಿತು. ಇದೆಲ್ಲ ಮುಗಿಸ್ಕೊಂಡು ಕ್ಲೀನಿಂಗ್ ಕೆಲಸಗಳನ್ನೂ ಸ್ವಲ್ಪ ಹಾಗೆ ಮಾಡ್ಕೋತಾ ಕೊನೆಯಲ್ಲಿ ನಾವು ಒಂದಷ್ಟು ಜನ ನಮ್ಮ ಫ್ಯಾಮಿಲಿಯವ್ರುಗಳು ಫೋಟೋ ತೆಗೆಸ್ಕೊಳಕ್ಕೆ ಆಗಿರಲಿಲ್ಲ. ಅಂದರೆ ಎಲ್ಲ ರಿಲೇಟಿವ್ಸ್ ಎಲ್ಲ ಇದ್ರಲ್ವ, ಸೊ ಜನ ಜಾಸ್ತಿ ಇರುವಾಗ ನಾವು ಹೋಗಿ ನಿಂತ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ನಾವು ಒಂದಷ್ಟು ಜನ ಫೋಟೋಸ್ ತೊಗೊಂಡಿರಲಿಲ್ಲ. ಹಾಗಾಗಿ ನಾವು ನಮ್ಮ ಫ್ಯಾಮಿಲಿಯವರು ಯಾರೆಲ್ಲ ಇದ್ದೀವೋ ಅವರು ಎಲ್ಲರೂ ಕೂಡ ಹೋಗಿ ಫೋಟೋಸ್ ಎಲ್ಲ ತಗೊಂಡ್ವಿ ಮನೆಯಲ್ಲೇ. ಟೆರೆಸ್ ಮೇಲೆ ಡೆಕೋರೇಷನ್ ಮಾಡಿಸಿದ್ದಿದ್ದು ಫೋಟೋ ಸೆಕ್ಷನ್ಗೆ ಅಂತ ಹೇಳಿ. ಬಟ್ ನಮ್ಮ ಮನೆಯವ್ರುಗಳು ಯಾರೂ ಅಲ್ಲಿ ಮೇಲ್ಗಡೆ ಹೋಗಿ ಫೋಟೋ ತೆಗೆಸ್ಕೊಳ್ಳೋಕ್ಕೆ ಆಗಲಿಲ್ಲ. ಅಂದರೆ ನಾನು ಆಗಲೇ ಹೇಳ್ದಂಗೆ ರಿಲೇಟಿವ್ಸ್ ಜಾಸ್ತಿ ಇದ್ದಿದ್ದರಿಂದ ನಮಗೆ ಫ್ಯಾಮಿಲಿ ಫೋಟೋಸ್ ತೆಗೆಸ್ಕೊಳ್ಳೋಕ್ಕೆ ಟೈಮ್ ಸಾಕಾಗಲಿಲ್ಲ. ಹಾಗಾಗಿ ಎಲ್ಲ ಮುಗಿದ ಮೇಲೆ ಕೆಳಗಡೆನೇ ಫೋಟೋಸ್ ಎಲ್ಲ ತೊಗೊಂಡ್ವಿ. ಎಲ್ಲರೂ ಫ್ಯಾಮಿಲಿ ಫ್ಯಾಮಿಲಿ ಫೋಟೋಸ್ ತೊಗೊಂಡ್ವಿ. ಸೊ ಎಲ್ಲರೂ ಒಂದಷ್ಟು ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಅದೆಲ್ಲ ಆಗಿದ್ಮೇಲೆ ಮತ್ತೆ ನೈಟ್ಗೆ ಕೂಡ ಅವ್ರ ಮನೆಯಲ್ಲೇ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಅಲ್ಲೇ ಇದ್ವಿ. ನಮಗೆ ಎಲ್ಲರೂ ಒಂದು ಕಡೆ ಸೇರ್ತೀವಿ ಅಂತಂದರೆ ನಮಗೆ ಏನೋ ಹೇಳ್ತಾರಲ್ಲ, ಪೈಸಾ ವಸೂಲ್ ಅಂತ, ಆ ರೀತಿ ನಾವು ಒಂದು ಫಂಕ್ಷನ್ ಮಾಡಿದ್ವಿ ಅಂದರೆ ತುಂಬಾ ಎಂಜಾಯ್ಮೆಂಟ್ಸ್ ಇರುತ್ತೆ ನಮಗೆಲ್ಲರ್ಗು. ಫುಲ್ ಎಂಜಾಯ್ ಮಾಡ್ತೀವಿ ನಾವು. ಯಾರೂ ಭೇದ ಭಾವ ಆ ಥರದ್ದೆಲ್ಲ ಏನಿಲ್ಲ. ಸೊ ಫುಲ್ ಎಂಜಾಯ್ ಮಾಡ್ತೀವಿ. ಇದು ಮತ್ತೆ ಮಾರ್ನಿಂಗು ಎಲ್ಲರೂ ನಮ್ಮ ಮನೆಯಲ್ಲಿ ಕುತ್ಕೊಂಡು ಫೋಟೋಸ್ ಎಲ್ಲ ನೋಡ್ತಾಯಿದ್ರು. ಅಂದರೆ ಮದುವೆದು ಆಲ್ಬಮ್ ಬಂದಿತ್ತು, ಅದನ್ನು ನಾವು ನೋಡೇ ಇರಲಿಲ್ಲ. ಹಾಗಾಗಿ ಎಲ್ಲರೂ ಕುತ್ಕೊಂಡು ಆಲ್ಬಮ್ ನೋಡ್ತಾಯಿದ್ವಿ. ಸೊ ಒಂದಷ್ಟು ಎಂಜಾಯ್ ಮಾಡ್ತಾಯಿದ್ವಿ. ಇದೆಲ್ಲ ಮುಗಿದ್ಮೇಲೆ ಅವ್ರ ಮನೆಯವರೆಲ್ಲರೂ ಪಾಪುನ ಕರ್ಕೊಂಡು ದೇವಸ್ಥಾನಕ್ಕೆ ಹೊರಟಿದ್ರು. ಸೊ ಆವಾಗ ಒಂದು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ ನಾನು. ಸೊ ಅವರೆಲ್ಲರೂ ನಮ್ಮ ಮನೆ ದೇವರಿಗೆ ಪಾಪುನ ಕರ್ಕೊಂಡು ಎಲ್ಲರೂ ಹೊರಟರು. ನಾವು ಹೋಗೋಕ್ಕಾಗಲಿಲ್ಲ, ಇನ್ನು ಉಳಿದವರೆಲ್ಲರೂ ಹೊರಟಿದ್ರು. ಸೊ ನಮ್ಮ ಮನೆಯಲ್ಲಿ ಫಂಕ್ಷನ್ ಮಾಡಿದ್ವಿ ಅಂತಂದರೆ ಜನನೂ ಕಡಿಮೆ ಇರಲ್ಲ, ಎಂಜಾಯ್ಮೆಂಟು ಕಡಿಮೆ ಇರಲ್ಲ. ಫುಲ್ ತುಂಬಾ ಫನ್ ಮಾಡ್ತೀವಿ, ಎಲ್ಲರೂ ಕೂಡ ಎಂಜಾಯ್ ಮಾಡ್ತೀವಿ. ಸೊ I hope ನಿಮಗೆಲ್ಲರಿಗೂ ನನ್ನ ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching friends. Bye, take care.